ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಮೇಡಮ್ ಕಾಲ್ ಹೊಡಿತಾರೆ. ಬಹದ್ದೂರ್ ಎದ್ದೆಗೆ ಹೊಡೆದು ಎದುರುಗಡೆ ನಿಂತ್ಕೊಳಕ್ ಮೊದ್ಲು ಎದೆ ಕಟ್ಕೈತ ಮುಟ್ ನೋಡ್ಕೋ ಕೆಣಕ್ ಕೊಡ ಕಂಡ. ಸಿನಿಮಾ ಸೂಪರ್ ಆಗಿತ್ತು. ಮೂರು ವರ್ಷದ ಮೂರು ವರ್ಷ ಆದ್ಮೇಲೆ ನಮ್ಮ ಬಾಸ್ನ ಫಸ್ಟ್ ಟೈಮ್ ನೋಡ್ತಾ ಇದೀವಿ.
ಸೂಪರ್ ಆಗೈತೆ, ಸೂಪರ್ ಆಗೈತೆ ಸರ್.
ಆದರೆ ನಮ್ಮ ಧ್ರುವ ಸಾಹೇಬ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡೀನಿ ಕೆ ಡಿ ಫಿಲಮು.
ನೋಡ್ತಾ ಇದ್ರಲ್ಲ ಟ್ಯಾಕೀಸ್ ಮುಂದೆ ಅಣ್ಣನ ಫ್ಯಾನ್ಸ್ ಏನೇನಿದ್ದೀರೋ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ. ಈಗ ಮಧ್ಯಾಹ್ನ ಶೋವು ಅಷ್ಟೇ ಜನ ಸೇರಿದ್ದಾರೆ. ಇದನ್ನು ನಾವು ಮತ್ತೆ ರೀ ರಿಲೀಸ್ ಅಂತ ಅಂತೂ ಮೂವಿ ನೋಡ್ತಾನೆ ಇರಲಿಲ್ಲ, ಮತ್ತೊಮ್ಮೆ ಹೊಸ್ದಾಗಿ ರಿಲೀಸ್ ಆಗಿದೆ ಅಂತ ನೋಡ್ತಿದ್ದೀವಿ. ಎಲ್ಲ ಫ್ಯಾನ್ಸ್ಗಳೆಲ್ಲ ಚೆನ್ನಾಗಿದೆ. ಮತ್ತೆ ಬಾಸ್ ಡೈಲಾಗ್ ಡೈಲಾಗ್ ಕೇಳೋಕಂತೂ ತುಂಬ ಖುಷಿ ಆಯಿತು. ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರು ಕೈ ಹೊಡಿತಾರೆ, ಮೇಡಮ್ ಕಾಲ್ ಹೊಡಿತಾರೆ. ಬಹದ್ದೂರ್ ಎದ್ದೆಗೆ ಹೊಡೆದು ಎದುರುಗಡೆ ನಿಂತ್ಕೊಳಕ್ ಮೊದ್ಲು ಎದೆ ಕಟ್ಕೈತ ಮುಟ್ ನೋಡ್ಕೋ ಕೆಣಕ್ ಕೊಡ ಕಂಡ ಅಂದೆ ತಾನೇ. ನಾಳೆ ಬೆಳಗಿಂದ ನಿಮ್ಮಿಂದೆ ಬರಲ್ಲ ಅಂದೆ ತಾನೇ. ಮಧ್ಯಾಹ್ನದಿಂದ ಬರಲ್ಲ ಅನ್ನೋ, ಸಂಜೆಯಿಂದ ಬರಲ್ಲ ಅನ್ನೋ, ನಾಡ್ದು ಬೆಳಗಿಂದ ಬರಲ್ಲ ಅನ್ನೋ. ಪಾನಿಪುರಿ ಕೊಡ್ಸಿದ್ರೆ ನಿಮ್ಮ ಹಿಂದೆ ಬರೋದು ಬಿಟ್ಬಿಡ್ಬೇಕಾ? ಬೇಕಾದ್ರೆ ದೊನ್ನೆ ಬಿರಿಯಾನಿ ಕೊಡಿಸ್ತೀನಿ, ತಿಂದು ಋಣ ಮಜಾ ಮಾಡ್ಕೊಳ್ಳೋಣ. ಬೆಳಗ್ಗೆ ಎದ್ದಾಗಿಂದ ಮಧ್ಯಾಹ್ನ ಯಾವಾಗ ಆಗುತ್ತೆ ಅಂತ ಗಡಿಯಾರದ ಮುಳ್ಳ ಗುರಾಯಿಸ್ಕೊಂಡು ಪ್ರತಿ ಗಂಟೆ ಪ್ರತಿ ನಿಮಿಷ ಪ್ರತಿ ಕ್ಷಣ ಫೀಲ್ ಮಾಡ್ಕೊಂಡು ಕೂತಿದ್ದೆ. ಈಗ ಹೇಳ್ತಾ ಇದೀನಿ ಕೇಳಿ, ಪೆನ್ಸಿಲಲ್ಲಿ ಬರ್ದಿಕೊಳ್ಳಿ. ನೀವು ಯಾವುದೇ ಏರಿಯಾಗೆ ಹೋಗಿ, ಗಲ್ಲಿಗೆ ಹೋಗಿ, ಊರು ಬಿಟ್ಟು ಹೋಗಿ ನಿಮ್ಮ ಹಿಂದೆ ಬರ್ತೀನಿ, ಪಾನಿಪುರಿ ಕೊಡಿಸಿ ಅಂತೀನಿ, ಬೊಂಬೆ ಮಿಠಾಯಿ ತಿನ್ನೋಣ ಅನ್ನತ್ತೀನಿ, ನಿಮ್ಮ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತೀನಿ. ಅಭಿಮಾನಿ ಕಣ್ರಿ, ಫ್ಯಾನ್ಸ್. ಜೈ ಆಂಜನೇಯ.
ಇಷ್ಟೊಂದು ದಿನ ಆದ್ಮೇಲೆ ಧ್ರುವ ಸರ್ಜಾ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ಏನು
ಹೊಸ್ದಾಗಿ ನೋಡ್ದಂಗೆ ಅನ್ನಿಸ್ತು ಸರ್ ನಮಗೆ ಸೀರಿಯಸ್ ಆಗಿ. ನಮ್ಮ ಬಾಸು ನೆಕ್ಸ್ಟ್ ಮಾರ್ಟಿನ್ ಬರ್ತಾ ಇದೆ ಅಕ್ಟೋಬರು, ಅದಕ್ಕೆ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೂಪರ್ ಆಗಿತ್ತು ಸರ್, ಹೊಸ್ದಾಗಿ ನೋಡ್ದಂಗೆ ಆಯ್ತು ನಮಗೆ, ಹೊಸ ಅನುಭವ. ಧ್ರುವ ಬಾಸ್ಗೆ
ದಾವಣಗೆರೆ ನಮ್ಮದು, ದಾವಣಗೆರೆ ಅಪ್ಪಾಜಿ. ಆದರೆ ನಮ್ಮ ಧ್ರುವ ಸಾಹೇಬ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡೀನಿ K D film. K D ಫಿಲಮ್ನಾಗೆ ನಾನು ಅದರ ಒಳಗಡೆ ಆ್ಯಕ್ಟ್ ಮಾಡೀನಿ. ನಾನೊಬ್ಬ ಲಂಬಾಣಿ ಬಣ್ಜಾರ್.
ಯಾವ ಕ್ಯಾರೆಕ್ಟರ್ ಮಾಡಿದ್ದೀರಾ?
ದಾ ಅದು ಫ್ರಿಜ್ಜಿಂದು ಫ್ರಿಜ್ಜಿಂದು ಅದರೊಳಗಡೆ ವರ್ಕ್ ಮಾಡೀನಿ ಅಪ್ಪಾಜಿ. ಅದನ್ನು ಶೂಟಿಂಗ್ ಮಾಡ್ತೀನಿ. ಆದರೆ ದರ್ಶನಂದು ಭಾರಿ ತಪ್ಪಾಯಿತು.
ಅದು
ತುಂಬ ಸೈಕಾಗಿ ಇಷ್ಟ ಆಯಿತು.
ಅಂದ್ರೆ ಈಗ ಅಕ್ಟೋಬರ್ಗೆ ಧ್ರುವ ಸರ್ಜಾ ಅವ್ರದ್ದೇ ಮಾರ್ಟಿನ್, K D ಎಲ್ಲ ಕೆ ಡಿ ಕಾಯ್ತಾ ಇದ್ದೀರಾ?
ಹ್ಞೂ Martin K D K D ಕಾಯ್ತಾ ಇದ್ದೀವಿ. ಹಾಂ, ಕೆ ಡಿ ಕಾಯ್ತಾ ಇದ್ದೀವಿ.
ಅಂದ್ರೆ ಈ ಸಿನಿಮಾ ಇಷ್ಟು ಎಷ್ಟೋ ವರ್ಷಗಳಾದ್ಮೇಲೆ ಮತ್ತೆ ರೀ ರಿಲೀಸ್ ಆದಾಗ ಥಿಯೇಟರ್ಗಳಲ್ಲಿ ಜನ ಬರ್ತಾ ಇಲ್ಲ ಅಂತ ಮಾತುಗಳು ಬರ್ತಿತ್ತು.
ಹತ್ತು ವರ್ಷ. ಹಾಂ,
ಇವತ್ತು ಅಷ್ಟು ಜನಗಳು ಬರ್ತಿದ್ದಾರೆ.
ಏನು ಜನ ಬರ್ ಜನ ಅವರಲ್ಲ ಅಣ್ಣ, ತೋರಿಸಿ ಇದನ್ನೆಲ್ಲ ತೋರಿಸಿದ್ರೆ ಅವ್ರಿಗೆ ಅರ್ಥ ಆಗುತ್ತಲ್ವ? ಇದೆಲ್ಲ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತಲ್ವ ಜನ ಬರ್ತಾವ್ರಾ ಇಲ್ವ ಅಂತ.
Hat-trick action prince Riyaz Bhaskar.
Karnataka king ಧ್ರುವ ಅಣ್ಣಗೆ, ಕರ್ನಾಟಕ ಕಿಂಗ್ ಧ್ರುವ ಅಣ್ಣಗೆ. ಸರ್ಜಾ ಸಿಂಹ ಧ್ರುವ ಅಣ್ಣಗೆ, ಸರ್ಜಾ ಸಿಂಹ ಧ್ರುವ ಅಣ್ಣಗೆ.